ಜೀವನದಲ್ಲಿ ಜನರು success ಬಗ್ಗೆ ಯೋಚಿಸ್ತಾರೆ, ಓವರ್ ನೈಟ್ ಮಿರಾಕಲ್ ಅಂತ. ಆದರೆ ಸತ್ಯ ಏನು ಗೊತ್ತಾ? ನಾವು ಜೀವನದಲ್ಲಿ ದೊಡ್ಡ ಬದಲಾವಣೆ ಬೇಕಂದರೆ ಅದಕ್ಕೆ ಬೇಕಾಗಿರೋದು ಒಂದು ಚಿಕ್ಕ ಹೆಜ್ಜೆ. ಇವತ್ತು ಆ ಫಸ್ಟ್ ಸ್ಟೆಪ್ ಇಂಪಾರ್ಟೆನ್ಸ್ ಬಗ್ಗೆ ಮಾತಾಡೋಣ. ಚಿಕ್ಕ ಚೇಂಜಸ್ನ ಕನ್ಸಿಸ್ಟೆಂಟಾಗಿ ಮಾಡ್ತಾ ಬಂದರೆ ದೊಡ್ಡ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಕ್ಸಾಂಪಲ್ ಏನಪ್ಪ ಅಂದರೆ, ದಿನಾ ಒಂದು ಹತ್ತು ಪೇಜ್ ಓದ್ತಾ ಬಂದರೆ ವರ್ಷಕ್ಕೆ ಮೂರಿಂದ ನಾಲ್ಕು ಬುಕ್ಗಳನ್ನ ಓದ್ಬೋದು ನಾವು. ಜಿಮ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದರೆ ಫಸ್ಟ್ ಸ್ಟೆಪ್ ಶೂ ಕಟ್ಟೋದು. ಶೂ ಹಾಕೋದ್ರಿಂದ ಶುರು ಆಗಿದ್ದು ನಂತರ ಅದು ಬಾಡಿ ಟ್ರಾನ್ಸ್ಫಾರ್ಮೇಷನಿಗೆ ಬಂದು ನಿಲ್ಲುತ್ತೆ. ಅದಕ್ಕೆ ರಿಯಲ್ ಲೈಫ್ ಎಕ್ಸಾಂಪಲ್ ಬೇಕು ನೋಡೋಣ ಅಂದರೆ, Narendra Modi, small tea stall boy, gradually P M of India. Sudha Murthy, small Kannada teacher, Infosys foundation head. M S Dhoni, cricket ticket collector, small job, World Cup winning captain. Psychology ನೋಡಬೇಕು ಅಂದರೆ, ಬ್ರೈನ್ಗೆ ಸ್ಮಾಲ್ ಗೋಲ್ಗಳು ಈಸಿ ಅಂತವೆ. ಅದಕ್ಕೆ ಚಿಕ್ಕ ಚಿಕ್ಕ ಗೋಲ್ಗಳನ್ನ ಸೆಟ್ ಮಾಡ್ಕೊತ ಬರಬೇಕು. ಸ್ಮಾಲ್ ವಿನ್ ನೆಕ್ಸ್ಟ್ ಸ್ಟೆಪ್ಪಿಗೆ ದಾರಿಯಾಗುತ್ತೆ. ಆ ನೆಕ್ಸ್ಟ್ ಸ್ಟೆಪ್ಪು ಮೊಮೆಂಟಮ್ಗೆ ಬಿಲ್ಡ್ ಆಗುತ್ತೆ. How to apply? ಇದನ್ನ ಹೆಂಗೆ ಅಪ್ಲೈ ಮಾಡ್ಬೋದು? ಐಡೆಂಟಿಫೈ ಒಂದು ಹ್ಯಾಬಿಟ್, ದಿನಕ್ಕೊಂದು ಐದು ನಿಮಿಷ ಮಾಡಿ. ಅದನ್ನ ರಿಪೀಟೆಡ್ ಮಾಡ್ತಾ ಬರಲಿ, ದಿನಾನು ಬರಿತಾ ಬರಬೇಕು, ಮಾಡ್ತಾ ಬರಬೇಕು. ಅದನ್ನ ಸ್ಲೋ ಆಗಿ ಮತ್ತೆ ಅಪ್ ಅಪ್ಗ್ರೇಡ್ ಮಾಡ್ಕೊಂಡು ಹೋಗಬೇಕು. ಎಕ್ಸಾಂಪಲ್, ಮೊದಲನೇ ದಿನ ಐದು ಪುಷಪ್ ಮಾಡಿದ್ರೆ ಮೂವತ್ತನೇ ದಿನ ಐವತ್ತು ಪುಷಪ್ನ ಆರಾಮಾಗಿ ಮಾಡ್ಬೋದು. ಲೈಫಲ್ಲಿ ಬದಲಿಸಲು ದೊಡ್ಡದೊಂದು ಜಿಗಿತ ಬೇಡ, ಒಂದು ಚಿಕ್ಕ ಚಿಕ್ಕ ಹೆಜ್ಜೆ ಇಡು ಸಾಕು. Start small, stay consistent, ದೊಡ್ಡ ಯಶಸ್ಸು ನಿನ್ನದೇ. ಧನ್ಯವಾದಗಳು.